ಸ್ವಾಗತ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ರಂಗೇರಿದ್ದು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರ ಸುಪುತ್ರ ಸಂಕಲ್ಪ ಶೆಟ್ಟರ್ ಅವರೊಂದಿಗೆ ನಮ್ಮ ನ್ಯೂಸ್ ಸಂಹದ ರಾಜ್ಯ ಉಪಸಂಪಾದಕ ಬಸವರಾಜ ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿದರು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೆ ಬಿಜೆಪಿ ಜಯತ ಪಟಾಕಿ ಆರಿಸಲಿದ್ದು ಸುಮಾರು ಎರಡು ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಪಕ್ಷದಿಂದ ಉರುಳಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕಿತ್ತೂರು ಕರ್ನಾಟಕ ಕಂಡ ಪ್ರಭಾವಿ ರಾಜಕಾರಣಿ ಆಗ ಜಗದೀಶ್ ಶೆಟ್ಟರ್ ಅವರು ವಿಶೇಷವಾಗಿ ಇವತ್ತಾನೇ ಸಾಕಷ್ಟು ಒಂದ್ ರೀತಿ ಪ್ರಚಾರಕ್ಕೆ ಧುಮುಕಿದ್ದಾರೆ ಅವರ ಪುತ್ರ ಆಗಿರ್ತಕ್ಕಂಥ ಸಂಕಲ್ಪ ಶೆಟ್ಟರ್ ಸಾಹೇಬ್ರು ಸಹ ಅವ್ರಿಗೆ ಸಾಕಷ್ಟು ಸಾಥ್ ಕೊಟ್ಟಿದ್ದಾರೆ ವಿಶೇಷವಾಗಿ ಈ ಬಗ್ಗೆ ಸ್ವತಃ ಯಾವ ರೀತಿ ಪ್ರಚಾರ ತಂತ್ರಗಳು ಮತ್ತೆ ತಮ್ಮ ತಂದೆಯವ್ರನ್ನ ಗೆಲ್ಸ್ಲಿಕ್ಕೆ ಯಾವ ರೀತಿ ಏನೇನು ರಣತಂತ್ರ ಊಡಿದಾರೆ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ ವಿಶೇಷವಾಗಿ ಒಂದ್ ರೀತಿ ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಸಾಹೇಬರು ವಿಶೇಷವಾಗಿ ಸಾಕಷ್ಟು ಕಿತ್ತೂರು ಕರ್ನಾಟಕದಲ್ಲಿ ಅತ್ಯಂತ ಪ್ರಭಾವಿ ರಾಜಕಾರಣಿ ಈ ಬಾರಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಬೆಳಗಾವಿಯಿಂದ ನಿಲ್ ನಿಲ್ತಾ ನಿಂತಿದ್ದಾರೆ ಏನಿಸ್ತದೆ ಸರ್ ಇಲ್ಲ ಜಗದೀಶ್ ಶೆಟ್ಟರ್ ಸಾಹೇಬ್ರೂನು ಮುಂಚೆಯಿಂದನೂ ಅವರು ಯಾವಾಗ ನಮ್ಮ ಕೇಂದ್ರ ಸಚಿವರಾಗಿದ್ದ ಸುರೇಶ್ ಅಂಗಡಿಜಿ ಅವರು ಇಲ್ಲಿ ಇದ್ದಾಗ ಅವರು ಜಿಲ್ಲಾ ಅಧ್ಯಕ್ಷ ಇದ್ದಾಗೂ ಸಹ ಬಾಳಸತಿ ಇಲ್ಲಿ ಬಂದು ಅವ್ರ ಜೊತೆ ಸೇರಿ ಸಂಘಟನೆ ಮಾಡಿ ಮಾಡಿರುವ ನಾಯಕರು ಸೊ ಬೆಳಗಾವಿ ಜಿಲ್ಲೆ ಅವ್ರಿಗೇನು ಹೊಸದಲ್ಲ ಸೊ ಅದಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಮುಂಚಿತವಾಗಿ ಆ ಒಂದು ಸಂಬಂಧ ಇದೆ ಮತ್ತು ಇಲ್ಲಿ ಸಾಕಷ್ಟು ಬಿಜೆಪಿ ಪಕ್ಷಗೋಸ್ಕರ ಅವ್ರು ಸಂಘಟನೆ ಮಾಡಿದ್ದಾರೆ ಅದಕ್ಕೆ ಇಲ್ಲಿ ಎಲ್ಲ ನಾವು ಇವತ್ತು ಸಾಹೇಬ್ರ ವೆಲ್ಕಮ್ ಮಾಡೋದು ಒಂದು ಒಂದು ದೊಡ್ಡ ರ್ಯಾಲಿ ಧಾರನೇ ಆಯಿತು ಅದ್ ನೋಡಿದ ಮೇಲೆ ನಮ್ಗೆ ಇನ್ನೂ ಕಾನ್ಫಿಡೆನ್ಸ್ ಇದೆ ನಾವು ಹೆಚ್ಚಿನ ಅಂತರದಿಂದ ಗೆದ್ದು ಬರ್ತೀವಿ ಅಂತ ಸರಿಗಾ ವಿಶೇಷವಾಗಿ ಮೋದಿಯವ್ರನ್ನ ಮತ್ತೆ ಮೂರನೇ ಬಾರಿ ಪ್ರಧಾನ ಮಾಡ್ಲಿಕ್ಕೆ ಪ್ರಧಾನಿ ಮಾಡ್ಲಿಕ್ಕೆ ಸಾಕಷ್ಟು ತಮ್ಮ ತಂದೆಯವರು ಸೇರಿದಂತೆ ಸಾಕಷ್ಟು ಸಂಕಲ್ಪ ತೊಟ್ಟಿದ್ದಾರೆ ವಿಶೇಷವಾಗಿ ತಾವು ಸಹ ಯುವಕರು ಅತ್ಯಂತ ಈ ಬಾ ಈ ಭಾಗದಲ್ಲಿ ಸಾಕಷ್ಟು ಯುವ ಸಮುದಾಯನೇ ಜಾಸ್ತಿ ಇದೆ ಆ ಎಲ್ಲಾ ಯುವ ಸಮುದಾಯಕ್ಕೆ ಒಬ್ಬ ಯುವಕರಾಗಿ ತಾವೇನು ಹೇಳಿ ಬಯಸ್ತೀರ ಇಲ್ಲ ಯಾಕಂದ್ರೆ ನರೇಂದ್ರ ಮೋದಿಜಿ ಅವರು ಬರೇ ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ ಇಡೀ ಜಗತ್ತಿಯಲ್ಲಿ ವಿಶ್ವ ಗುರು ಆಗ್ತಾ ಇದ್ದಾರೆ ಇಂಥ ಸಮಯದಲ್ಲಿ ಇಂಥ ಒಂದು ಅಮೃತ ಕಾಲದಲ್ಲಿ ನ ನಮ್ಮ ನರೇಂದ್ರ ಮೋದಿಜಿ ಅಂತ ನಾಯಕತ್ವ ಸಾಕಷ್ಟು ಯುವ ಪೀಳಿಗೆ ಪ್ರೇರಣೆಯಾಗಿದ್ದಾರೆ ಅದಕ್ಕೆ ಅವ್ರಿಗೆ ಆರಿಸಿಕೊಡ್ಲಿಕ್ಕೆ ಅವರ ಕೈ ಬಲಪಡಿಸ್ಲಿಕ್ಕೆ ಬೆಳಗಾವಿಯಿಂದ ಬಿಜೆಪಿ ಆಯ್ತು ನಮ್ಮ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನು ಆರಿಸಲಿಕ್ಕೆ ಎಲ್ಲಾ ಯುವಕರು ಮತ್ತು ಯುವ ಪೀಳಿಗೆ ಹುಮ್ಮಸ್ ಇಂದ ಕಾಯ್ತಾ ಇದ್ದಾರೆ ವೋಟಿಂಗ್ ದಿನಕ್ಕೆ ಸರ್ ಈಗ ತಮ್ಮ ಮಾವನವರು ದಿವಂಗತ ಸುರೇಶ್ ಅಂಗಡಿ ಅವರು ಸಾಕಷ್ಟು ಒಂದ್ ರೀತಿ ಕೇಂದ್ರ ಸಚಿವರಾಗಿದ್ದಾಗಲೇ ಅಕಾಲಿಕ ಇದಾದ್ರು ಸಾಕಷ್ಟು ಕನ್ಸ್ಕೊಂಡಿದ್ರು ರೈಲ್ವೆ ಯೋಜನೆ ಮತ್ತೆ ವಿಶೇಷವಾಗಿ ಬೆಳಗಾವಿಯಿಂದ ಕಿತ್ತೂರು ಮಾರ್ಗವಾಗಿ ಧಾರವಾಡಕ್ಕೆ ರೈಲ್ವೆ ಯೋಜನೆ ಅಂತಕ್ಕಂಥದ್ದು ಮಹತ್ವ ಯೋಜನೆ ಇದ್ ಮಾಡಿದ್ರು ಅವನ್ನೆಲ್ಲ ಏನಾರು ವಿಶೇಷವಾಗಿ ಮುಂದುವರ್ಸ್ತಕ್ಕಂತ ಕೆಲಸ ಮಾಡ್ತೀರಾ ತಮ್ಮ ತಂದೆಯವ್ರಿಗೆ ಇದ್ರೆ ಖಂಡಿತ ಸರ್ ತಂದೆಯವರು ಯಾಕಂದ್ರೆ ಅಂಗಿಜಿಯವರು ಏನು ರೈಲ್ವೆ ಮಂತ್ರಿ ಅವರು ಆಗಿದ್ದಾಗ ಬಹಳಷ್ಟು ಯೋಜನೆಗಳು ಇಡೀ ದೇಶಕ್ಕೆ ಮತ್ತು ವಿಶೇಷವಾಗಿ ಕರ್ನಾಟಕಕ್ಕೆ ಬೆಳಗಾವಿಗೆ ತಗೊಂಡು ಬಂದಿದ್ದಾರೆ ಅದಕ್ಕೆ ಆ ಬೆಳಗಾವಿ ನಮ್ಮ ಬೆಳಗಾವಿಗೆ ಏನು ವಿಶೇಷವಾಗಿ ಪ್ರೊಜೆಕ್ಷನ್ ತೊಂಬಂದಿದ್ದಾರೆ ಅದನ್ನ ಕಂಪ್ಲೀಟ್ ಮಾಡಲಿಕ್ಕೆ ಮತ್ತು ಅದನ್ನ ಪೂರ್ಣಗೊಳಿಸ್ಲಿಕ್ಕೆ ಜಗದೀಶ್ ಶೆಟ್ಟರ್ ಅವರು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾನೆ ಅಂತ ನಂಗೆ ವಿಶ್ವಾಸ ಇದೆ ಮತ್ತೆ ಇನ್ನೊಂದು ಇಲ್ಲಿ ಸ್ಥಳೀಯ ಕೆಲವರು ನಾಯಕರುಗಳು ಒಂದ್ ರೀತಿ ಅಹ್ ಸಾಕಷ್ಟು ಅಸಮಾಧಾನ ಆಗಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಅವೆಲ್ಲ ಅಸಮಾಧಾನ ಎಲೆಕ್ಷನ್ ಅಷ್ಟೊತ್ತಿಗೆ ತಣಸ್ಬೋದಾ ಈಗ ಆಲ್ರೆಡಿ ಎಷ್ಟೋ ಕಂಡ್ ನಾಯಕರು ಆಯ್ತು ಅವರು ಖಂಡಿತವಾಗಿ ಎಲ್ಲರೂ ಈಗ ಶಾಂತರಾಗಿದ್ದಾರೆ ಮತ್ತು ಪಕ್ಷಕ್ಕೋಸ್ಕರ ನರೇಂದ್ರ ಮೋದಿಜಿ ಅವರು ಮೂರನೇ ಸತಿ ಪ್ರಧಾನ ಮಂತ್ರಿ ಆಗ್ಬೇಕಂತ ಒಂದು ಉದ್ದೇಶದಿಂದ ಸ್ಥಳೀಯ ನಾಯಕರು ಎಲ್ರೂ ಸಮಾಧಾನ ಆಗಿದ್ದಾರೆ ಮತ್ತು ನಿನ್ನೆ ತಾನೇ ನಮ್ಮ ಹಿರಿಯ ನಾಯಕರಾದ ಯಡಿಯೂರಪ್ಪ ಅವರು ಬಂದು ಅವರು ಸಹ ಎಲ್ರ ಜೊತೆ ಮಾತುಕತೆ ಮಾಡಿದ್ದಾರೆ ಸೊ ಆ ಒಂದು ಅಸಮಾಧಾನ ಇರೋದು ಆ ಏನು ಪ್ರಶ್ನೆ ಪ್ರಶ್ನೆ ಉದ್ಭವನೆ ಆಗಲ್ಲ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಭಾರತೀಯ ಜನತಾ ಪಕ್ಷ ಕ್ಯಾಂಡಿಡೇಟ್ ನ ಗೆಲ್ಲಿಸ್ಬೇಕು ಜಗದೀಶ್ ಶೆಟ್ಟರ್ ಗೆಲ್ಲಿಸ್ಬೇಕು ಮತ್ತು ನರೇಂದ್ರ ಮೋದಿಜಿ ಅವರು ಮೂರನೇ ಬಾರಿಗೆ ಪ್ರಧಾನ ಮಂತ್ರಿ ದೇಶದ ಪ್ರಧಾನ ಮಂತ್ರಿ ಆಗ್ಬೇಕಂತ ಎಲ್ರು ಎಲ್ರು ಅಭಿಲಾಷ ಇದೆ ಈಗ ಜಗದೀಶ್ ಶೆಟ್ಟರ್ ಮನೆತನ ಪ್ಲಸ್ ವಿಶೇಷವಾಗಿ ಅವರ ಅಭಿಮಾನಿಗಳಲ್ಲಿ ಒಂದು ಇದಿದೆ ಸರ್ ಕೂಗು ಇಲ್ಲೊಂದ್ ಕಡೆ ಸಂಕಲ್ಪ ಶೆಟ್ಟರ್ ಅವರು ಸಹ ರಾಜಕೀಯಕ್ಕೆ ಬರ್ಬೇಕು ಸಕ್ರಿಯ ರಾಜಕೀಯಕ್ಕೆ ಒಂದ್ ರೀತಿ ಆ ಬಂದು ಹುಬ್ಳಿನೋ ಅಥವಾ ಯಾವ್ದಾರು ಒಂದು ಕ್ಷೇತ್ರದ ಒಂದ್ ರೀತಿ ಶಾಸಕರಾಗಿ ನೋಡ್ಬೇಕು ಅಂತ ಹೇಳ್ಬಿಟ್ಟು ಒಂದಿದೆ ತಾವೇನಾದ್ರು ನಿರೀಕ್ಷೆ ಮಾಡ್ಬೋದಾ ಮುಂಬರ್ತಕ್ಕಂಥ ದಿನಗಳಲ್ಲಿ ಅಲ್ಲ ಸರ್ ಈಗ ನಾವು ನಾನು ಮುಂಚೆಯಿಂದ ಸ್ವತಃ ನಮ್ಮ ಅಜ್ಜವರಾದ ಯಶ್ ಶೆಟ್ಟರು ಅವರು ಜನಸಂಘದಿಂದ ಮೇಯರ್ ಇದ್ರು ನಮ್ಮ ಸೌತ್ ಇಂಡಿಯಾದಲ್ಲಿನೇ ಜನಸಂಗ ಮೇಯರ್ ಇದ್ರು ಫಸ್ಟ್ ಮೇಯರು ಅಂತ ಒಬ್ಬ ಮೊಮ್ಮಗ ನಾನು ನಾನು ನಮ್ಮ ಫ್ಯಾಮಿಲಿಯಲ್ಲಿ ಏನಿದೆ ಅಂದರೆ ಸಮಾಜ ಸೇವೆ ನಮ್ಮ ಅವರ ಅಜ್ಜವರ ಹೆಸರಲ್ಲಿ ನಾನು ಸಾಕಷ್ಟು ಸಮಾಜ ಸೇವೆ ಮಾಡ್ತಾ ಬಂದಿದ್ದೇನೆ ಹುಬ್ಲಿ ಧಾರವಾಡಲ್ಲಿ ಮತ್ತು ಸಾಕಷ್ಟು ಅಲ್ಲಿ ಆಯಿತು ಮತ್ತು ಬೆಳಗಾವಿ ಎಲೆಕ್ಷನ್ ಲಾಸ್ಟ್ ಟೈಮ್ ಬೈ ಎಲೆಕ್ಷನ್ ಆಯ್ತು ಮತ್ತೆ ಹಿಂದಿನ ಎರಡ್ ಸಾವಿರದ ಹತ್ತೊಂಬತ್ತು ಮುಂಚೆ ಎಲೆಕ್ಷನ್ ಇರೋ ಟೈಮಲ್ಲೂ ಸಾಕಷ್ಟು ಕೆಲಸ ಮಾಡ್ಕೊಂಡು ಬಂದಿದ್ದೇವೆ ಮತ್ತು ಮುಂಚೆನೂ ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ ಮುಂಚಿತವಾಗಿ ನಾನು ಇನಿಷಿಯೇಟಿವ್ ತಗೊಂಡು ಮಾಡ್ತಾ ಬಂದಿದ್ದೇನೆ ಖಂಡಿತ ಪಕ್ಷದವರು ಏನಾದರೂ ಜವಾಬ್ದಾರಿ ಕೊಟ್ರೆ ನಾನು ಅದಕ್ಕೆ ತಲೆವಾಗಿ ಜವಾಬ್ದಾರಿಯನ್ನು ಪೂರೈಸ್ತೇನೆ ಒಟ್ಟಾರೆ ಈ ಬಾರಿ ಚುನಾವಣೆಯಲ್ಲಿ ಮತ್ತೆ ಗೆದ್ದೆ ಗೆಲ್ತಿರೋ ಅಂತಕ್ಕಂಥ ಎಷ್ಟು ಹಂತದಿಂದ ಗೆಲ್ಬಹುದು ಅಂತ ನಿರೀಕ್ಷೆ ಮಾಡ್ತೀವಿ ಈಗ ನಾವು ಈ ಈ ಇವತ್ತು ಜಗದೀಶ್ ಶೆಟ್ಟರ್ ಅವರು ಏನು ಬೆಳಗಾವಿಗೆ ಬಂದಿದ್ದಾರೆ ಸಾಕಷ್ಟು ವಿಜೃಂಭಣೆಯಿಂದ ಅವ್ರ ವೆಲ್ಕಮ್ ಆಯ್ತು ಅದೆಲ್ಲ ಒಂದು ವಾತಾವರಣ ನೋಡಿದ್ರೆ ನಾವು ಅತಿ ಎರಡು ಲಕ್ಷಕ್ಕಿಂತ ಹೆಚ್ಚು ಇವತ್ತು ಬಿ ಎಸ್ ಶೆಟ್ರಪ್ಪ ಅವರು ಹೇಳಿದ್ದಾರೆ ಎರಡು ಲಕ್ಷಕ್ಕಿಂತ ಹೆಚ್ಚು ಅಂತರದಿಂದ ಜಗದೀಶ್ ಶೆಟ್ಟರ್ ಅವರು ಗೆದ್ ಬರ್ಬೇಕ ಅಂತ ಅವರು ಹೇಳಿದ್ದಾರೆ ಮತ್ತು ಬರ್ತಾರೆ ಅಂತ ಎಲ್ರಿಗೂ ವಿಶ್ವಾಸ ಇದೆ ಇವಿಷ್ಟು ವಿಷ್ಣು ಅಟಲ್ ಗೊತ್ತಾಯ್ತಲ್ಲ ಏನು ಪ್ರಭಾವಿ ರಾಜಕಾರಣಿಗಳು ಹಾಗೂ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಒಂದ್ ರೀತಿ ಅಭ್ಯರ್ಥಿ ಆಗಿರ್ತಕ್ಕಂತಹ ಜಗದೀಶ್ ಶೆಟ್ಟರ್ ಅವರ ಸುಪುತ್ರ ಆಗಿರ್ತಕ್ಕಂಥ ಶ್ರೀ ಸಂಕಲ್ಪ ಶೆಟ್ಟರ್ ಅವರ ಅಭಿಪ್ರಾಯ ನಮಸ್ಕಾರ ಥ್ಯಾಂಕ್ ಯು ಬಸವರಾಜ್ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ